ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿಯಾಗಿರುವಂತಹ ಮೂಡಲಬಾಗಿಲು ಆಂಜನೇಯ ದೇವಸ್ಥಾನದ ವಿಚಾರವಾಗಿ ಬಜರಂಗ ಸೇನೆ ವತಿಯಿಂದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಉಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದು, ಅರ್ಜಿಯ ವಿಚಾರಣೆಯನ್ನ ನ್ಯಾಯಾಲಯ ಕೈಗೆತ್ತಿಕೊಂಡಿದೆ ಅಂತ ಬಜರಂಗ ಸೇನೆ ರಾಜ್ಯಾಧ್ಯಕ್ಷ ಬಿ.ಮಂಜುನಾಥ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇಗುಲದ ಸರ್ವೆ ಹಾಗೂ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ವ್ಯಾಪ್ತಿಗೆ ಒಳಪಡುವಂತಹ ಮಸೀದಿ ಒಳಗೆ ಮದರಸ ನಡೆಸುತ್ತಾ ಅಲ್ಲೇ ವಿದ್ಯಾರ್ಥಿಗಳು ವಾಸ್ತವ್ಯ ಹೂಡಿದ್ದಾರೆ. ಇವರನ್ನ ತೆರವುಗೊಳಿಸುವಂತೆ ಉಚ್ಚ ನ್ಯಾಯಾಲಯದಲ್ಲಿ ಬಜರಂಗ ಸೇನೆ ವತಿಯಿಂದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ದು, ಈ ಅರ್ಜಿಯನ್ನ ನ್ಯಾಯಾಲಯ ಪುರಸ್ಕರಿಸಿದೆ ಎಂದರು. ಈ ಅರ್ಜಿಯ ವಿಚಾರಣೆ ಜುಲೈ 11ರಂದು ನಿಗದಿಯಾಗಿದೆ. ಈ ವಿಚಾರದಲ್ಲಿ ಐತಿಹಾಸಿಕ ಪ್ರಮಾದಕ್ಕೆ ನ್ಯಾಯ ಸಿಗುವ ನಂಬಿಕೆ ಇದೆ ಅಂತ ನುಡಿದರು. ಯಾವುದೇ ಪಾರಂಪರಿಕ ಕಟ್ಟಡಗಳಲ್ಲಿ ಹೊರಗಿನವರು ಉಳಿದುಕೊಳ್ಳೋದಕ್ಕೆ ಕಾನೂನಿನಡಿ ಅವಕಾಶವಿಲ್ಲ. ಆದರೂ ಸಹ ಅಕ್ರಮವಾಗಿ ಮದ್ರಸಾ ನಡೆಸೋದಕ್ಕೆ ಅನುವು ಮಾಡಿಕೊಡಲಾಗಿದೆ. ಇಲ್ಲಿ ಪಾರಂಪರಿಕ ಕಟ್ಟಡ ಹಾಗೂ ದೇವಸ್ಥಾನದ ಕಂಬಗಳನ್ನು ವಿರೂಪಗೊಳಿಸಲಾಗ್ತಾ ಇದೆ. ಈ ಬಗ್ಗೆ ಅಧಿಕಾರಿಗಳು ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ಸರ್ಕಾರ ಪ್ರತಿ ತಿಂಗಳು ಜಾಮಿಯಾ ಮಸೀದಿ ನಿರ್ವಹಣೆ ಖರ್ಚಿಗಾಗಿ ಲಕ್ಷಾಂತರ ರೂಪಾಯಿಯನ್ನ ನೀಡ್ತಾ ಇದೆ. ಇದರ ಲಾಭವನ್ನ ಮದರಸ ವಿದ್ಯಾರ್ಥಿಗಳು ಪಡೆಯುತ್ತಿದ್ದಾರೆ. ಆದ್ರಿಂದ ಸರ್ಕಾರ ಇದರತ್ತ ಗಮನ ಹರಿಸಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದರು.
ಇವತ್ತೇನು ಐತಿಹಾಸಿಕ ಜಾಮಾ ಮಸೀದಿ ಎನ್ನುವಂಥ ಒಂದು ಕಟ್ಟಡ ಇದೆ. ಆ ಹಿಂದಿನ ಕಟ್ಟಡ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ. ಅತ್ಯಂತ ಭವ್ಯವಾದಂಥ ಆ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಟಿಪ್ಪು ಸುಲ್ತಾನ್ ತನ್ನ ಮತಾಂಧತೆಯ ಪ್ರತೀಕವಾಗಿ ಅದನ್ನು ನಾಶ ಮಾಡಿದಂಥ ಒಂದು ಸಂಗತಿ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದರ ವಿರುದ್ಧ ಪರಿವಾರ ಹಾಗೂ ಬಜರಂಗ ಸೇನೆ ಕಳೆದ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಒಂದು ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಅದರಿಂದ ಏನಾಗಿತ್ತು, ಯಾರಿಂದ ಅದು ಕೆಡವಲ್ಪಡ್ತು, ಅದರ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ನಾವು ಹತ್ತಾರು ವರ್ಷಗಳಿಂದ ಜಾಗೃತಿ ಮಾಡುವಂಥ ಕೆಲಸವನ್ನು ಮಂಡ್ಯದಲ್ಲಿ ಮಾಡ್ತಾ ಬರ್ತಾಯಿದ್ದೀವಿ. ಅದು ಹನುಮಮಾಲೆ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳ ಮುಖಾಂತರ. ಆದರೆ ಅದಕ್ಕೊಂದು ಶಾಶ್ವತ ಪರಿಹಾರ ಸಿಗಬೇಕು ಅಂತಾದರೆ ನ್ಯಾಯಾಂಗದ ಮುಖಾಂತರ ಹೋಗಬೇಕು. ಹೇಗೆ 500 ವರ್ಷದ ಸುದೀರ್ಘವಾದಂಥ ಅಯೋಧ್ಯೆ ಹೋರಾಟ ನ್ಯಾಯಾಂಗದ ಮುಖಾಂತರವೇ ನಮಗೆ ಗೆಲುವು ಸಿಕ್ತೋ, ಅದೇ ರೀತಿ ಈ ಜಾಮಿಯಾ ಮಸೀದಿಯನ್ನು ಮರಳಿ ವಾಪಸ್ ನಾವು ಪಡಿಬೇಕು. ಅಲ್ಲಿ ಯಾವ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತೋ, ಸಾವಿರಾರು ವರ್ಷಗಳಿಂದ ಅಲ್ಲಿ ಹನುಮಂತನ ಪೂಜೆ ನಡೀತಾ ಇತ್ತು. ವಿಜಯನಗರ ಸಾಮ್ರಾಜ್ಯ ಇರ್ಬೋದು ಅಥವಾ ಮೈಸೂರು ಅರಸರು ಇರ್ಬೋದು, ಎಲ್ಲರೂ ಆ ದೇವಸ್ಥಾನಕ್ಕೆ ನಡ್ಕೊಳ್ತಾಯಿದ್ರು. ಅಂಥ ಒಂದು ದೇವಸ್ಥಾನವನ್ನು ಟಿಪ್ಪು ಸುಲ್ತಾನ್ ಆ ಇಡೀ ಶ್ರೀರಂಗಪಟ್ಟಣದಲ್ಲಿ ಸಾವಿರಾರು ಎಕರೆ ಮಸೀದಿ ಕಟ್ಟಿ ಜಾಗ ಇತ್ತು. ಆದರೆ ಆತನ ಮತಾಂಧತೆಯ ಎಷ್ಟು ತೀವ್ರವಾಗಿತ್ತು ಅಂತ ಹೇಳಿದ್ರೆ ಆ ದೇವಸ್ಥಾನವನ್ನು ಭಾಗಶಃ ಕೆಡವಿ ಅದನ್ನು ಹಿಂದೂಗಳಿಗೆ ಕಳೆದ ಸುಮಾರು 235 ವರ್ಷಗಳಿಂದ ನಿರಂತರವಾಗಿ ಒಂದು ಅವಮಾನದ ಪ್ರತೀಕ ಅದು. ಆ ಸ್ವಾಭಿಮಾನವನ್ನು ವಾಪಸ್ ಮರಳಿ ಪಡಿಬೇಕು ಅನ್ನುವ ಕಾರಣಕ್ಕೋಸ್ಕರ ಬಜರಂಗ ಸೇನೆ ಘನ ಹೈಕೋರ್ಟಿನಲ್ಲಿ ನ್ಯಾಯಾಲಯದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಪೀಠದಲ್ಲಿ ನಾವೊಂದು ಸಾರ್ವಜನಿಕ ಹಿತಾಸಕ್ತಿ ರಿಟನ್ನು ಹಾಕಿದ್ವಿ. ಆ ಜಾಗದ ಸರ್ವೆ ಆಗಬೇಕು, ಸರ್ವೆ ಆಗಿ ಅದನ್ನು ವಾಪಸ್ ಹಿಂದೂಗಳಿಗೆ ಮರಳಿ ಕೊಡಿಸ್ಬೇಕು. ಹಾಗೆ ಅದಕ್ಕಿಂತ ಪ್ರಮುಖವಾಗಿ ಯಾವ ಪ್ರಾಚ್ಯವಸ್ತು ಇಲಾಖೆ ಅಡಿಯಲ್ಲಿ ಬರುವಂಥ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಡಿಯಲ್ಲಿ ಬರುವಂಥ ಪಾರಂಪರಿಕ ಕಟ್ಟಡ ಏನಿದೆ, ಆ ಕಟ್ಟಡದಲ್ಲಿ 1956ರಲ್ಲಿ ಒಂದು ಕಾನೂನನ್ನು ತಂದಿದ್ದಾರೆ, ಬಲವಾದ ಕಾನೂನಿದೆ. ಯಾವುದೇ ಹೊರಗಿನ ವ್ಯಕ್ತಿಗಳು ಅಲ್ಲಿ ಒಳಗಡೆ ಪ್ರವೇಶ ಮಾಡುವಾಗಿಲ್ಲ, ಅಲ್ಲಿ ಉಳ್ಕೊಳ್ಳುವಾಗಿಲ್ಲ. ಆದರೆ 1978ನೇ ಇಸ್ವಿಯಿಂದ ನಿರಂತರವಾಗಿ ಅಲ್ಲಿ ಸುಮಾರು 50 ಜನ ಮುಸ್ಲಿಂ ವಿದ್ಯಾರ್ಥಿಗಳು ಒಂದು ಮತಾಂಧತೆಯ ಪಾಠವನ್ನು, ಇಸ್ಲಾಮಿನ ಪಾಠವನ್ನು, ಮದ್ರಸಾ ಪಾಠವನ್ನು ಅಲ್ಲಿ ಕಲಿತಾ ಇದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿನಿತ್ಯ ಆ ಕಂಬಗಳನ್ನು, ಯಾವ ದೇವರ ಕಂಬಗಳು ನಮ್ಮ ಹಿಂದೂ ದೇವಸ್ಥಾನದ ಕುರುಗಳಿದೆಯೋ ಆ ಎಲ್ಲ ಕಂಬಗಳನ್ನು ಕಲ್ಲಿನಲ್ಲಿ ಕೆತ್ತಿ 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 ಅದನ್ನು ವಿರೂಪಗೊಳಿಸ್ತಾ ಇದ್ದಾರೆ. ಅಂದರೆ ಯಾವ ಅಧಿಕಾರಿಗಳು ಅದನ್ನು ಪ್ರೊಟೆಕ್ಟ್ ಮಾಡಬೇಕಾಗಿತ್ತೋ, ಸರ್ಕಾರ ಸುಮಾರು 5-6 ಲಕ್ಷ ರೂಪಾಯಿ ಹಣವನ್ನು ಪ್ರತಿ ತಿಂಗಳು ಖರ್ಚು ಮಾಡ್ತಾ ಇದೆ. ಆದರೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕೈ ಕಟ್ಟಿ ಕುಳಿತಿದ್ದಾರೆ. ಇಂಥ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಬೇಕು ಅನ್ನೋ ಆಗ್ರಹವನ್ನು ನಾವು ಮಾಡಿದ್ದೀವಿ. ಹಾಗೆ ಆ ಮದ್ರಾಸ ವಿದ್ಯಾರ್ಥಿಗಳನ್ನು ಕೂಡಲೇ ಅವರನ್ನು ಹೊರಗಾಕಬೇಕು. ಯಾವ ಪಾರಂಪರಿಕ ಕಟ್ಟಡದ ಒಳಗಡೆ ಯಾರು ಇರಲಿಕ್ಕೆ ಅವಕಾಶ ಇಲ್ವೋ, ಆದರೆ ಅಕ್ರಮವಾಗಿ ಮದ್ರಸ ನಡೀತಾ ಇದೆಯಲ್ಲ, ಆ ಮದ್ರಸದ ವಿದ್ಯಾರ್ಥಿಗಳನ್ನು ಹೊರಗಾಕಿ ಅದನ್ನು ಸಂಪೂರ್ಣ ಸರ್ಕಾರದ ತೆಗೆ ತಗೊಳ್ಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡಿದ್ದೀವಿ. ಹಾಗಾಗಿ ನಮ್ಮ ಮನವಿಯನ್ನು ಪುರಸ್ಕರಿಸಿರುವಂಥ ಘನ ನ್ಯಾಯಾಲಯ ಎಲ್ಲ ಫಿರ್ಯಾದುದಾರರಿಗೆ, ನಮ್ಮ ಪ್ರತಿವಾದಿಗಳಿಗೆ, ಅದರಲ್ಲಿ ರಾಜ್ಯ ಸರ್ಕಾರ, ಮಂಡ್ಯದ DC ಅವರು, ಹಾಗೆ ASIನ ರೀಜನಲ್ ಆಫೀಸರು, ವಕ್ಫ್ ಬೋರ್ಡಿನ ಅಧಿಕಾರಿಗಳು ಮತ್ತು ಮುಜರಾಯಿ ಇಲಾಖೆಯ ಅಧಿಕಾರಿಗಳು, ಇವರೆಲ್ಲರಿಗೂ ನೋಟಿಸ್ ಜಾರಿ ಮಾಡಿದೆ. ನೋಟಿಸ್ ಜಾರಿ ಮಾಡಿ ಜುಲೈ 11, ಮುಂದಿನ ತಿಂಗಳು 11ನೇ ತಾರೀಕು ಮುಂದಿನ ವಿಚಾರಣೆಯನ್ನು ಇಟ್ಕೊಂಡಿದ್ದಾರೆ. ನಮಗೆಲ್ಲರಿಗೂ ನ್ಯಾಯಾಂಗದ ಮೇಲೆ ಬಲವಾದ ವಿಶ್ವಾಸ, ನಂಬಿಕೆ ಇದೆ. ನಮಗೆ ಈ ಒಂದು ಹೋರಾಟದಲ್ಲಿ, ಕಾನೂನು ಹೋರಾಟದಲ್ಲಿ ಜಯ ಸಿಕ್ಕೇ ಸಿಗುತ್ತದೆ ಅನ್ನುವಂಥ ಒಂದು ನಂಬಿಕೆ ಇದೆ.
ಈ ಸುದ್ದಿಗೋಷ್ಠಿಯಲ್ಲಿ ಬಜರಂಗ ಸೇನೆ ಜಿಲ್ಲಾಧ್ಯಕ್ಷ ವೈಎಚ್ ಹರ್ಷ, ನಗರ ಘಟಕದ ಅಧ್ಯಕ್ಷ ಆರ್ ಚೇತನ್ ಕುಮಾರ್, ಜಿಲ್ಲಾ ಕಾರ್ಯದರ್ಶಿಗಳಾದ ಸತೀಶ್, ದೀಪಕ್ ಸೇರಿದಂತೆ ಇತರರು ಹಾಜರಿದ್ದರು.